ಒಂದು ಬೆಳ್ಳುಳ್ಳಿ ತಗೊಂಡು ಅದರಲ್ಲಿ ಒಂದು ಬೆಳ್ಳುಳ್ಳಿ ಎಸಳಿರುತ್ತಲ್ಲ ನೋಡಿ, ಈ ಥರ ಸಿಂಗಲ್ ಸಿಂಗಲ್ ಎಸಳಿರುತ್ತಲ್ಲ, ಇದನ್ನು ತಗೊಂಡು ಒಂದು ಹಾರ ಮಾಡಿ. ನೀವು ನಾಳೆ ಶನಿವಾರ ಇರೋದ್ರಿಂದ ಪ್ರತಿದಿನ ಮಾಡ್ಕೊಬೋದು. ವಿಶೇಷವಾಗಿ ನಾಳೆ ಶನಿವಾರ ಇದೆ, ಸಂಕಲ್ಪ ಮಾಡಿಕೊಂಡು ಬೆಳ್ಳುಳ್ಳಿಯಲ್ಲಿ ಎಸಳಲ್ಲಿ ಒಂದು ಹಾರ ಮಾಡಿ ತಗೊಂಡೋಗಿ ನೀವು ಮನೆ ಮೇಲೆ ಕಟ್ಬಿಡಿ. ಟೆರೆಸ್ ಇದ್ದರೆ ಟೆರೆಸ್ ಮೇಲೆ ಕಟ್ಟಿ, ಅಥವಾ ಟೆರೆಸ್ ಇಲ್ಲದೆ ಇದ್ದವರು ಮನೆ ಮೇಲೆ ಇಟ್ಟರು ಕೂಡ ನಡೆಯುತ್ತೆ. ಅದನ್ನು ಏನು ತೆಗೆಯುವಂಥ ಅವಶ್ಯಕತೆ ಏನಿಲ್ಲ, ಎಲ್ಲಾದ್ರೂ ಕಟ್ಬಿಟ್ಟು ಬಂದ್ಬಿಡಿ. ಇನ್ನೊಂದು ರೆಮಿಡಿ ಏನಪ್ಪ ಅಂದ್ರೆ, ಬೆಳ್ಳುಳ್ಳಿಯಿಂದ ಒಂದು ಬೆಳ್ಳುಳ್ಳಿ ಹೆಸರು ತಗೊಂಡು ನೀವು ಮ್ಯಾಟ್ ಇರುತ್ತಲ್ಲ, ಯಾಕಂದ್ರೆ ಎಷ್ಟೋ ಜನ ಮನೇಲಿ ಬಂದು ಹೋಗ್ತಾ ಇರ್ತಾರೆ, ಮ್ಯಾಟ್ ತುಳ್ದೆ ಬರ್ಬೇಕು ಒಳಗಡೆ. ಹಂಗಾಗಿ ಮ್ಯಾಟ್ ಕೆಳಗಡೆ ಒಂದು ನೋಡಿ ಒಂದಿಷ್ಟಿಷ್ಟು ಬೆಳ್ಳುಳ್ಳಿ ಹೆಸರು ಇರುತ್ತಲ್ಲ, ಅದನ್ನು ಹಾಕ್ಬಿಡಿ. ಬೆಳ್ಳುಳ್ಳಿ ಹೆಸರನ್ನ ಹಾಕ್ಬಿಟ್ಟು ನೀವು ಮ್ಯಾಟ್ ಕೆಳಗಡೆ ಹಾಕಿ ಯಾವುದೇ ರೀತಿ ಯಾವುದೇ ನೆಗೆಟಿವ್ ವ್ಯಕ್ತಿ ಬಂದು ಕೂಡ, ಯಾಕಂದರೆ ನಿಮ್ಮ ಮನ್ಸು ಚೆನ್ನಾಗಿದ್ರು ಕೂಡ ಅವರು ಅವ್ರ ಮನಸ್ಸಲ್ಲಿ ತುಂಬ ನೆಗೆಟಿವಿಟಿ ಇಟ್ಕೊಂಡ್ಬಂದಿರ್ತಾರೆ, ಕೆಲವೊಬ್ಬರು ಇರೋದೇ ಹಂಗಿರ್ತಾರೆ. ಹಂಗಾಗಿ ಅವ್ರ ನೆಗೆಟಿವಿಟಿನ ಬಾಗ್ಲಲ್ಲೇ.